ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಾನಿವತ್ತು ವಾಶ್ ಮಾಡಿಟ್ಟಿದ್ದಂಥ ಬಟ್ಟೆಗಳನ್ನೆಲ್ಲ ತೆಗೆದು ಮಡಚಿಡ್ತಾ ಇದ್ದೀನಿ. ಇವತ್ತು ಗುರುವಾರ ಸ್ನೇಹಿತರೆ, ಇವತ್ತಿಂದ ಎಲ್ಲ ಕಡೆ ನವರಾತ್ರಿ ಶುರುವಾಗಿದೆ. ನಾನು ಈ ವಿಡಿಯೋ ಹಾಕೋಷ್ಟ್ರೊಳಗೆ ತುಂಬ ದಿನವೇ ಆಗೋಗಿದೆ. ನಿಮ್ಮ ಕಡೆ ಎಲ್ಲ ನವರಾತ್ರಿ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲೆಲ್ಲ ನವರಾತ್ರಿನ ಏನು ಆಚರಣೆ ಮಾಡಲ್ಲ ಅಷ್ಟು ಜೋರಾಗಿ. ಲಾಸ್ಟಿನ ದಿನ ಊರಲ್ಲಿ ಏನು ಹಬ್ಬ ಮಾಡ್ತಾರಲ್ವ, ದ ವಿಜಯಮಿ ವಿಜಯದಶಮಿ ದಿನ ಅದಷ್ಟೇ. ಇನ್ನು ಒಂಬತ್ತು ದಿನ ಆಚರಣೆ ಅಂತ ಏನಿಲ್ಲ. ಸಾಧ್ಯವಾದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತೀವಿ. ಸೊ ಇವತ್ತು ಊರಿಂದ ನನ್ನ ಅಮ್ಮ, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಇನ್ನೂ ಅವರು ಬರೋದು ಸ್ವಲ್ಪ ಲೇಟೇನೆ. ಅಷ್ಟರೊಳಗೆ ನಾನು ಇದೆಲ್ಲ ಕೆಲಸ ಮಾಡಿ ಮುಗಿಸೋಣ ಅಂತೇಳಿ ಬಟ್ಟೆ ಮಡ್ಚೋದಕ್ಕೆ ಕೂತಿದ್ದೀನಿ. ನೀವು ನೋಡ್ಬೋದು ನನ್ನ ಮಗ ನನಗೆ ಎಷ್ಟು ಕಾಟ ಕೊಡ್ತಾಯಿದ್ದಾನೆ ಅಂತ. ನೋಡಿ, ಒಂದು ಬಟ್ಟೆನೂ ಮಡ್ಚೋಕೆ ಬಿಡ್ತಾಯಿಲ್ಲ. ನಾ ತೆಕ್ಕೊಡ್ತೀನಿ, ಅದೇ ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ ಅಂತ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಹೊಳ್ಳಿ ಹೊಳ್ಳಿ ಕೂರ್ತಾಯಿದ್ದಾನೆ. ಇವತ್ತು ಅವನು ಯಾಕೋ ಸ್ನಾನ ಮಾಡಿ ಮಲಗಲೇ ಇಲ್ಲ. ಇವಾಗೆಲ್ಲ ನಿದ್ದೆ ಕಮ್ಮಿ ಆಗೋಗ್ಬಿಟ್ಟಿದೆ. ಬರೀ ಆಟದ ಜ್ಞಾನ. ನೋಡ್ಬೋದು ಇಲ್ಲಿ ಎಷ್ಟು ಆಟ ಆಡ್ತಿದ್ದಾನೆ ಅಂತ. ಅವನು ಮಲಗಿದರೆ ಇದನ್ನೆಲ್ಲ ಮಡ್ಚಿಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಅವ್ನು ಮಲಗಲಿಲ್ಲ ಇವತ್ತು. ಹಾಗಾಗಿ ಮಡ್ಚಿಡ್ತಾ ಇದ್ದೀನಿ ಅವನ ಜೊತೆಗೇ ಅವ್ನು ಮಾತಾಡಿಸ್ತಾ. ನೋಡ್ಬೋದು ಇಲ್ಲಿ ಎಷ್ಟು ತರಲೆ ಮಾಡ್ತಾ ಇದ್ದಾನೆ. ಇದು ನಂದು, ಇದು ನಿಮ್ಮದು ಅಂತ ಹೇಳ್ತಾ ಎಲ್ಲ ಬಟ್ಟೆನೂ ಎಳೆದು ಹಾಕೋದು, ತೆಗ್ದು ಹಾಕೋದು, ತಿರುಗಿ ತಿರುಗಿ ಕೂರೋದು, ಹೀಗೆಲ್ಲ ಮಾಡ್ತಾಯಿದ್ದಾನೆ. ಇವನ್ನ ಸುಧಾರ್ಸ್ಕೊಂತ ಈ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಸಾರಿ ಸ್ನೇಹಿತರೆ, ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಕಾರಣ ಹೇಳ್ತಾ ಇದ್ದೀನಿ. ಈಗ ನೆಂಟರು ಬಂದಿದ್ದರು ಒಂದು, ನನಗೆ ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ನಾನು ಒಂದೆರಡು ದಿನ ಹಾಕ್ಕೊಂಡು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡ್ರು ತುಂಬಾ ಗ್ಯಾಪ್ ಆಗ್ತಾಯಿದೆ. ಆದಷ್ಟು ನಾನು ಟ್ರೈ ಮಾಡ್ತೀನಿ, ಬಟ್ ಆಗ್ತಾನೇ ಇಲ್ಲ ಈ ಪಾಪುನ ಇಟ್ಕೊಂಡು. ಯಾರು ಏನು ಅಂದ್ಕೋಬೇಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಬಟ್ಟೆ ಎಲ್ಲ ಮಡಚಿದಾಯಿತು. ಅಮ್ಮ ಅವರು ಕೂಡ ಬಂದರು, ನನಗೆ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇವಾಗ ಎಲ್ಲರೂ ಕೂಡ ಆಟೋದಲ್ಲಿ ಕೊಪ್ಪ ಪೇಟೆಗೆ ಹೋಗ್ತಾಯಿದ್ದೀವಿ. ಅಲ್ಲಿ ದುರ್ಗೆನ ಕೂರಿಸಿದ್ದಾರೆ. ನಾನು ಹೇಳಿದ್ನಲ್ವ ಇವತ್ತು ಮೊದಲನೇ ದಿನ ಅಂತ ಹೇಳಿ.
ಇವತ್ತು ಅದನ್ನ ನೋಡ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನೋಡ್ಬೋದು, ಅಮ್ಮ, ಈ ಕಡೆ ವರ್ಷ, ರಕ್ಷಾ, ನಮ್ಮ ಮನೆಯವ್ರು ಮುಂದೆ ಕೂತಿದ್ದಾರೆ. ಎಲ್ಲರೂ ಕೂಡ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೂ ಕೂಡ ವೀಡಿಯೋ ಮಾಡಿ ತೋರಿಸೋಣ ಅಂತೇಳಿ ವೀಡಿಯೋ ಮಾಡಿದೆ. ಅವ್ರು ಬಂದಾಗ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮರೆತೇ, ಅಂದರೆ ಮರಿಲ್ಲ, ವೀಡಿಯೋ ಮಾಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಇವಾಗ ವೀಡಿಯೋನ ಶುರು ಮಾಡಿದ್ದೀನಿ. ನಮ್ಮ ಪಾಪು ನಾನು ಇಲ್ಲಿ ಕೂತಿದ್ದೀನಮ್ಮ ಅಂತ ಹೇಳ್ಕೊ ಹೋಗ್ತಾ ಇದ್ದ. ಅವನ ಕಡೆ ನೋಡ್ತಾ ಹೊರಟ್ವಿ. ಇಲ್ಲಿ ಒಂಬತ್ತು ದಿನವೂ ದುರ್ಗೆನ ಕೂರಿಸಿರ್ತಾರೆ. ಕೊಪ್ಪ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಗಣಪತಿನೂ ಇರುತ್ತೆ, ದುರ್ಗೆನೂ ಇರುತ್ತೆ. ಗಣಪತಿ ಮತ್ತು ದುರ್ಗೆನ ಒಂದೇ ಸರಿಗೆ ವಿಸರ್ಜನೆ ಮಾಡ್ತಾರೆ. ಇವಾಗ ನಾವಿಲ್ಲಿ ಆಟೋ ಇಳಿದು ಇಲ್ಲಿಂದ ಎಲ್ಲರೂ ಕೂಡ ನಡೆದು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮನೆಯವ್ರು ಹಿಂದೆ ಇದ್ದಾರೆ, ಆಟೋದಲ್ಲಿ ಬಂದ್ವಲ್ವ, ಅವ್ರು ಇನ್ನೂ ಆಟೋದ ಹತ್ರನೇ ಇದ್ದಾರೆ. ಅಲ್ಲಿ ಯಾರೋ ಸಿಕ್ಕರು ಅಂತ ಮಾತಾಡ್ತಾ ಇದ್ದಾರೆ. ಇನ್ನು ನೋಡ್ಬೋದು ನಮ್ಮ ಚಿಕ್ಕಮ್ಮ, ಹಾಗೆ ಕೆಳಗೆ ನನ್ನ ತಂಗಿಯರು ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮೂರ ಕಡೆ ಈ ಥರ ಒಂಬತ್ತು ದಿನ ದುರ್ಗೆ ಕೂರ್ಸೋದೆಲ್ಲ ಮಾಡಲ್ಲ, ಭಜನೆ ಅದು ಎಲ್ಲ ಇರುತ್ತೆ, ಬಟ್ ಈ ಥರದ್ದೇನು ಮಾಡಲ್ಲ. ಹಾಗಾಗಿ ನಮಗಿದು ವಿಶೇಷ ಅನಿಸುತ್ತೆ. ಹಾಗೆ ಇಲ್ಲೆಲ್ಲ ಚೆನ್ನಾಗಿ ಲೈಟಿಂದ ಅರೇಂಜ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಇದೆಲ್ಲ ಲೈಟ್ ಅರೇಂಜ್ಮೆಂಟು. ಅದಾದ ನಂತರ ಇಲ್ಲಿ ನೋಡಿ ನಮ್ಮ ಪಾಪು ಅವನೊಬ್ಬನೇ ನಡ್ಕೊಬರ್ಬೇಕಂತೆ. ಇವಾಗ ಎತ್ಕೊಂಡ್ರೆಲ್ಲ ಆಗಲ್ಲ, ಅವನೊಬ್ಬನೇ ನಡಿಬೇಕು. ಯಾಕಂದರೆ ಮುಂಚೆ ಎಲ್ಲ ಸುಮ್ಮನಿರೋನು, ಇವಾಗ ವರ್ಷ ರಕ್ಷ ನಡೆದು ಬರ್ತಾ ಇದ್ದಾರಲ್ಲ ಇವರಿಬ್ಬರು, ಹಾಗಾಗಿ ಇವನು ನಾನು ನಡಿತೀನಿ ಅಂತ ನೋಡಿ ನಡೆದು ನೋಡ್ಕೊತ ಆಮೇಲೆ ನಮಗೂ ತೋರಿಸ್ಕೊಂತ ಹೋಗ್ತಾ ಇದ್ದಾನೆ. ಅವನಿಗೆ ಈ ಥರ ಲೈಟಿಂದ ಅರೇಂಜ್ಮೆಂಟ್ ಎಲ್ಲ ನೋಡೋಕೆ ತುಂಬಾ ಇಷ್ಟ ಆಕತ್ತೆ. ಇಲ್ಲಿ ನೋಡ್ಬೋದು, ಒಂದು ಬಟ್ಟೆ ಅಂಗಡಿ ನಿಂತ್ ಎದುರು ನಿಂತ್ಕೊಂಡು ಅಮ್ಮ ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ತೋರಿಸ್ತಾನೆ ಇದ್ದ. ಹೇಗೆ ಇವನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಹೋದ್ವಿ. ಕೆ ಇನ್ನೂ ಕೆಲವೊಂದು ಕಡೆ ಇದಕ್ಕಿಂತ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿರ್ತಾರೆ, ಬಟ್ ನಾವಿರೋ ಇದರಲ್ಲಿ ಇಷ್ಟು ಮಾಡಿದಾರಲ್ಲ, ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಇಲ್ಲಿ ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ. ನಾನು ನಿಮಗೆ ಲಾಸ್ಟ್ ಒಂದು ಗಣಪತಿ ಹಬ್ಬದ ವಿಡಿಯೋದಲ್ಲೂ ತೋರಿಸಿದ್ದೆ ಈ ದೇವರನ್ನು. ಈ ಕಡೆ ದುರ್ಗಾ ಪರಮೇಶ್ವರಿ, ಈ ಕಡೆ ಗಣಪತಿದು. ಹಾಗೆ ಅದಾದ ನಂತರ ಈ ಕಡೆ ಬಂದ್ವಿ. ಇಲ್ಲಿ ಇನ್ನೂ ಕೂಡ ಗಣಪತಿ ಇದೆ, ನೋಡ್ಬೋದು ನೀವು. ನಾನು ಈ ಗಣಪತಿನ ತೋರಿಸಿದ್ದೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ. ಅದಾದ ನಂತರ ಈ ಕಡೆ ದುರ್ಗೆನ ಕೂರಿಸಿದ್ದಾರೆ. ನಮ್ಮ ಪಾಪು ಅದನ್ನೆಲ್ಲ ತೋರಿಸ್ತಾ ಇದ್ದಾನೆ ಅವನು ಒಂದು ಸರಿ ನಮಗೆ. ಹಿಂಗೆ ನೋಡ್ತಾ ಇಲ್ಲಿ ಕ್ಯೂ ಅಲ್ಲಿ ನಿಂತು ಹೋಗಬೇಕು ಮುಂದೆ ದರ್ಶನ ತಗೊಂಡು ಹಾಗೆ ಪ್ರಸಾದ ತಗೊಂಬರೋಕ್ಕೆ. ಹಾಗಾಗಿ ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ದೇವರು. ಇನ್ನೂ ಹತ್ತಿರದಿಂದನೂ ತೋರಿಸ್ತೀನಿ ಸ್ನೇಹಿತರೆ ನಾನು ನಿಮಗೆ. ಎಷ್ಟು ಚೆಂದ ಕಾಣ್ತಾ ಇತ್ತು ಅಲಂಕಾರ ಮಾಡಿರೋದೆಲ್ಲ. ಡೈಲಿ ಒಂದೊಂದು ಅಲಂಕಾರ ಮಾಡ್ತಾರೆ ಅಮ್ಮನವರಿಗೆ. ನೋಡ್ಬೋದು ಇಲ್ಲಿ ದುರ್ಗೆ ಎಷ್ಟು ಚೆಂದ ಕಾಣ್ತಾ ಇದೆ. ಇವತ್ತು ಮೊದಲನೇ ದಿನ ಇವತ್ತು ಕೇಸರಿ ಬಣ್ಣದ ಸೀರೆನ ಉಡಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದ ನಂತರ ನಾವಿಲ್ಲಿ ವಾಪಸ್ ನಡೆದು ಇವತ್ತು ನಡ್ಕೊಂಡೇ ಹೋಗೋಣ ಮನೆಗೆ ಅಂತೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಏನು ತುಂಬ ದೂರ ಏನಾಗಲ್ಲ, ನಡೆದೋದ್ರೆ ಒಂದು ಕಾಲು ಗಂಟೆ ಅಥವಾ ಒಂದು ಇಪ್ಪತ್ತು ನಿಮಿಷದ ಹಾದಿ. ಅದಕ್ಕೆ ನಡೆದು ಹೋಗೋಣ ಅಂತ ಹೇಳಿ ಎಲ್ಲರೂ ವಿಚಾರ ಮಾಡ್ತಾ ನಡೆದು ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಈಗೂ ಎತ್ಕೊಳ್ಳೋಕೆ ಬರಲ್ಲಂತೆ, ಅವ್ನು ನಡೆದೇ ಬರ್ತೀನಿ ಅಂತ ಹೇಳಿ ಇಲ್ಲಿ ನಡೀತಾ ಇದ್ದಾನೆ. ಅಷ್ಟರೊಳಗೆ ಇಲ್ಲೊಬ್ಬರು ಯಾರೋ ಸಿಕ್ಕರು. ಅಂದರೆ ಇಲ್ಲೆಲ್ಲ ಟಿಕೆಟ್ ಮಾರ್ತಾ ಇದ್ರು, ಇದು ಲಾಟ್ರಿದು, ಅವ್ರು ಯಾರೋ ಮಾತಾಡಿಸ್ತಾ ಇದ್ರು. ಅಲ್ಲಿ ಮಾತಾಡಿಸ್ತಾ ಹಾಗೆ ಈ ಕಡೆ ನೋಡ್ಬೋದು ನೀವು, ಬಸ್ ಸ್ಟ್ಯಾಂಡಿಗೆಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬಂದ್ವಿ. ಅಲ್ಲೊಂದು ಫಂಕ್ಷನ್ ಕೂಡ ಇತ್ತು, ಬಟ್ ಅದಿನ್ನೂ ಶುರುವಾಗೋದು ಲೇಟ್ ಇತ್ತು ಪ್ರೋಗ್ರಾಮು. ಹಾಗಾಗಿ ನಾವು ವಾಪಸ್ ಮನೆಗೆ ಹೊರಟ್ವಿ. ನಾವು ಬೇಗನೆ ಬಂದಿದ್ವಿ, ಒಂದು ಎಂಟುವರೆಗೆಲ್ಲ ವಾಪಸ್ ಮನೆಗೆ ಹೋಗ್ಬಿಟ್ವಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಸಾಂಬಾರಿಗೆ ತರಕಾರಿ ಇರಲಿಲ್ಲ, ಹಾಗಾಗಿ ಇಲ್ಲಿ ಸೊಪ್ಪಿತ್ತು ಅಂತ ತಗೊಂಡು ಹೋಗಿ ಬಂದೆ. ಇಲ್ಲಿ ಹೊನ್ಗೊನೆ ಸೊಪ್ಪು ಅಂತ ಹೇಳ್ತಾ ಹೇಳ್ತಾರೆ ನಮ್ಮ ಕಡೆಗೆ, ಆ ಸೊಪ್ಪು ಇಟ್ಟಿತ್ತು, ಅದೊಂದು ಸ್ವಲ್ಪ ಸಿಕ್ತು. ಅದ್ರ ಜೊತೆಗೆ ಬೊಂಬಾಯಿ ಬಸಳೆ ಸೊಪ್ಪು ಕೂಡ ಇತ್ತಲ್ಲ, ಅದನ್ನು ಎರಡನ್ನೂ ಮಿಕ್ಸ್ ಮಾಡಿ ಸಾಂಬಾರು ಮಾಡೋಣ ಅಂತೇಳಿ ಕುಯ್ಕೊಂಡು ಹೋಗಿ ಬಂದಿದ್ದೀನಿ. ನೋಡ್ಬೋದು ನೀವು, ನಾನು ಕುಯ್ತಾ ಇದ್ದೀನಲ್ವ, ಇದೇ ಆ ಸೊಪ್ಪು. ಅದಾದ ನಂತರ ನಾನು ಬೊಂಬಾಯಿ ಬಸಳೆ ಸೊಪ್ಪನ್ನು ಕೂಡ ಸ್ವಲ್ಪ ಕುಯ್ಕೊಳ್ತೀನಿ. ಇನ್ನು ಸ್ನೇಹಿತರೆ, ಈ ಸೊಪ್ಪೆಲ್ಲ ಕುಯ್ಕೊಂಡು ಹೋಗಿ ಸೊಪ್ಪಿನ ಸಾರು ಸಾಂಬಾರು ಮಾಡಿದ್ದು ಆಯಿತು. ಇದೆಲ್ಲ ಏನು ಅವತ್ತಿನ ಕೆಲಸನ ಮುಗೀತು. ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ, ಸಿಗ್ತೀನಿ. ಇನ್ನು ನಾನು ಸೊಪ್ಪು ಕೊಯ್ಲಿಕ್ಕೆ ತೋಟದಲ್ಲೇ ಇದ್ದೀನಿ, ನೆಕ್ಸ್ಟ್ ಡೇ ಸಿಗ್ತೀನಿ. ಏನಂದರೆ ಇವತ್ತು ಶುಕ್ರವಾರ ಅಲ್ಲ, ಶನಿವಾರ, ಸಾರಿ ಶನಿವಾರ ಸ್ನೇಹಿತರೆ. ಇವತ್ತು ಇವತ್ತಿನ ದಿನ ನಾವು ಕಮಂಡಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ತುಂಬ ಜನಕ್ಕೆ ಗೊತ್ತಿರ್ಬೋದು ಅದು, ಇಲ್ಲೇ ಸುತ್ತಮುತ್ತ ಆದರೆ, ದೂರದವರಿಗಾದರೆ ಗೊತ್ತಿರಲಿಕ್ಕಿಲ್ಲ ಅನ್ಕೊತೀನಿ. ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಅಲ್ಲೇ ಊಟ ಮಾಡೋಣ ಅಂತ ಹೇಳಿ ಮಧ್ಯಾಹ್ನದ ಊಟಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ. ಪಲಾವು, ಜಾಮೂನು, ಇಷ್ಟೇ, ಪಲಾವು ಜಾಮೂನು ಇಷ್ಟನ್ನು ತಯಾರು ಮಾಡ್ಕೊಂಡಿದ್ದೀವಿ ಅಲ್ಲೇ ಊಟ ಮಾಡಲಿಕ್ಕೆ. ಎಲ್ಲರೂ ಕೂಡ ಹೊರಟು ಗಾಡೀಲೇ ಬಂದ್ವಿ. ಬಟ್ ನಮ್ಮ ಮನೆಯವರಲ್ಲಿ ಏನೋ ಸ್ವಲ್ಪ ಪೇಟೆಯಲ್ಲಿ ಗಾಡಿಗೆ ಲೋಡ್ ಮಾಡ್ಸೋದಿದೆ ಅಂತೇಳಿ ನಮ್ಮನ್ನು ಇಳಿಸಿದ್ರು. ನಾವೊಂದು ಇನ್ನೇನೋ ಬೇರೆ ಏನೋ ತಗೊಳ್ಳೋದಿತ್ತು ಅಂತೇಳಿ ನಾವಿಷ್ಟು ಜನ ಇಳಿದು ನಡೆದು ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮರು ಏನೋ ಇದು ಮಸಾಲೆ ಪದಾರ್ಥಗಳು ತಗೊಬೇಕಾಗಿತ್ತಂತೆ, ಹಾಗಾಗಿ ಆ ಡ್ರೈ ಫ್ರೂಟ್ಸ್ ಅಂಗಡಿ ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಗುತ್ತೆ ಮಸಾಲೆ ಸಾಮಾನು, ಅಂದರೆ ಈ ಏಲಕ್ಕಿ, ಲವಂಗ, ಚಕ್ಕೆ ಈ ಥರದ್ದು, ಅದನ್ನು ತಗೊಳ್ಳೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಹಾಗೆ ಸಡನ್ನಾಗಿ ತಿರುಗ ತಿರುಗಾ ದಿನಕ್ಕೆ ಒಂದು ಬಾಡಿಗೆಗೆ ಇವತ್ತೇ ಗಾಡಿನ ಲೋಡ್ ಮಾಡ್ಸೋದಿತ್ತು. ಅದು ಆವಾಗಲೇ ಮಾಡಿಸ್ಬೇಕಾಗಿತ್ತು, ಇಲ್ದಿದ್ರೆ ಲೋಡಿಂಗಿಗೆ ಜನ ಸಿಗಲ್ಲ ಅಂತ ಹೇಳಿ ನಮ್ಮನ್ನ ಇಲ್ಲೇ ಇಳಿಸಿ ಹೋದರು. ನಾವು ಸ್ವಲ್ಪ ದೂರ ಮುಂದೆ ಹೋಗಿ ನಿಂತ್ಕೊಳ್ತೀವಿ. ಇಲ್ಲಿ ನೋಡ್ಬೋದು ನೀವು, ನಾವಿಲ್ಲೊಂದು ಕಡೆ ಬಂದು ಕಾಯ್ತಾ ಕುಂತಿದ್ದೀವಿ ನಮ್ಮ ಗಾಡಿ ಬರಲಿಕ್ಕೆ. ವರ್ಷ ರಕ್ಷಾ ಏನಂದರೆ ಇದು ನಾವು ಪ್ಲ್ಯಾನ್ ಮಾಡಿದ್ದು ಸ್ವಲ್ಪ ತಡನೇ ಆಗಿತ್ತು. ಸೊ ಎರಡೂವರೆ ಮೂರು ಗಂಟೆ ಹಿಂಗಾಗಿತ್ತು. ಹೊಟ್ಟೆ ಹಶ್ವಾಗ್ತಾಯಿತ್ತು.
ಹೇಗಿದ್ರೂ ಅಲ್ಲಿ ಹೋಗ್ತೀವಲ್ಲ, ಎಲ್ಲರೂ ಅಲ್ಲೇ ಕೂತು ಊಟ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಆಗಿದ್ದರಿಂದ ಯಾರಿಗೂ ಕೂಡ ಊಟ ಅದು ಏನೂ ಮಾಡಿದ್ದಿಲ್ಲ. ಮಕ್ಕಳೆಲ್ಲ ಸ್ವಲ್ಪ ಹಸಿವಾಗಿತ್ತು. ಅದಾದ ನಂತರ ನೋಡ್ಬೋದು ನೀವು, ನಾವು ಕಮಂಡಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವ್ ದೇವಸ್ಥಾನಕ್ಕೆ ನಾವು ತುಂಬ ಸರಿ ಬಂದಿದ್ದೀವಿ ಸ್ನೇಹಿತರೆ. ಯಾರಾದರೂ ನಮ್ಮನೆಗೆ ಹೊಸ್ದಾಗಿ ಬಂದರೆ ಹತ್ತಿರ ಇದೆ, ಕೊಪ್ಪದಿಂದ ಒಂದು ನನ್ನ ಪ್ರಕಾರ ಒಂದು ಆರು ಏಳು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಆ ದೇವಸ್ಥಾನ. ತುಂಬ ಹತ್ತಿರ ಇದೆ, ಹಾಗಾಗಿ ಚೆನ್ನಾಗಿದೆ. ಹೋಗ್ತಿರ್ತೀವಿ. ಸೊ ಸುಮ್ ತುಂಬ ದಿನ ಆಗಿತ್ತು ನಾವು ಹೋಗಿ ಆ ದೇವಸ್ಥಾನಕ್ಕೆ, ತುಂಬ ಏನು ವರ್ಷನೇ ಆಗೋಗಿತ್ತು ಈ ಬಾರಿ. ಹಾಗಾಗಿ ಎಲ್ಲರೂ ಕೂಡ ಹೊರಟ್ವಿ. ನೋಡ್ಬೋದು ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಎಲ್ಲರೂ ಕೂಡ ಇಳಿದು ಹೋಗ್ತಾ ಇದ್ದೀವಿ. ಇವಾಗ ಸ್ವಲ್ಪ ಏನೋ ಚೇಂಜಸ್ ಎಲ್ಲ ಆಗಿದೆ, ಇಲ್ಲೆಲ್ಲ ಸುತ್ತು ಶೆಡ್ ಥರ ಎಲ್ಲ ಇದು ಮಾಡಿದ್ದಾರೆ. ಅದೆಲ್ಲ ನೋಡ್ತಾ ಹೋದ್ವಿ. ನೋಡ್ಬೋದು ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ ಅಂತ ಇದೆ. ಬ್ರಾಹ್ಮಿ ನದಿ ಉಗಮ ಸ್ಥಾನನೂ ಹೌದು ಇದು. ಇಲ್ಲಿ ಈ ಕಡೆ ಎಲ್ಲರೂ ಕೂಡ ಈ ಕಡೆ ನೀರು ಬರುತ್ತೆ. ಅಲ್ಲಿ ಗಣಪತಿ ಎದುರಿಗೆ ಒಂದು ಒಳಕಲ್ಲಲ್ಲಿ ನೀರು ಬರುತ್ತೆ, ಅದೇ ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಅಂತ ಹೇಳೋದು. ಆ ನೀರು ಮುಂದೆ ಇಲ್ಲೇ ಬಂದು ಇಲ್ಲಿ ಈ ಥರ ಬೀಳೋ ಥರ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ನೀರು ಕುಡಿಯೋದು, ತೊಳ್ಕೊಳ್ಳೋದೆಲ್ಲ ಮಾಡ್ಬೋದು. ಎಲ್ಲರೂ ಹೋಗಿ ಅಲ್ಲಿ ಸ್ವಲ್ಪ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ನೀರು ಕುಡಿಯೋಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಳನೀರು ಎಂಬುದು ಅಷ್ಟು ಚೆನ್ನಾಗಿರುತ್ತೆ ನೀರು. ಆ ನೀರನ್ನ ಕುಡಿದು ಬರ್ತೀವಿ. ನೋಡ್ಬೋದು ನಮ್ಮ ಪಾಪು ನಾವು ಎಲ್ಲರೂ ಕೂಡ ಪ ಒಂದು ಎರಡು ಫೋಟೋ ತಗೊಂಡ್ವಿ. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ನೀರು ಎಷ್ಟು ಜೋರಾಗಿ ಬಂದು ಬೀಳ್ತಾ ಇದೆ, ಎಷ್ಟೊಂದು ಫೋರ್ಸಲ್ಲಿದೆ ನೋಡ್ಬೋದು ನೀವು. ಇಲ್ಲಿ ನೀರು ಯಾವಾಗೂ ಬರ್ತದೆ ರೀ ಸ್ನೇಹಿತರೆ, ನೀವು ಎಂಥ ಬೇಸಿಗೆಯಲ್ಲಿ ಬಂದರೂ ಇಲ್ಲಿ ನೀರು ಬರ್ತಾನೆ ಇರುತ್ತೆ. ನೀವು ತುಂಬ ಜನ ಬಂದು ಹೋಗ್ತಾ ಇದ್ರು ಇಲ್ಲಿಗೆ ಇವತ್ತು. ನೀವೇನಾದರೂ ಶೃಂಗೇರಿ ಕಡೆ ಬರ್ತೀರಾ ಅಂತ ಹೇಳಿದರೆ ಈ ಇಲ್ಲಿಗೂ ಬ ಕೂಡ ಬಂದು ಹೋಗ್ಬೋದು ನೀವು. ಕೊಪ್ಪದಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಶೃಂಗೇರಿಯಿಂದ ಆದರೆ ಒಂದು ನಲವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಂತ ಅಂದ್ಕೊಬೋದೇನೋ. ಹತ್ತಿರ ಇದೆ, ಬಂದೋಗಿ ನೋಡ್ಬೋದು. ಇಲ್ಲಿ ನಾನು ನಿಮಗೆ ದರ್ಶನ ಮಾಡಿಸ್ತಾ ಇದ್ದೀನಿ ಗಣಪತಿದು. ಬಾಗಿಲು ಹಾಕಿತ್ತು, ಬಟ್ ಕಾಣುತ್ತೆ ದೇವರು. ಡೋರ್ ಕಂಬಿ ಕಂಬಿ ಇರೋ ಥರದ್ದು ಡೋರ್ನ ಹಾಕಿದ್ರು. ಆದರೆ ಎದುರುಗಡೆನೆ ಕಾಣ್ತಾ ಇದೆಯಲ್ವ ನೀರು ಉಕ್ಕಿ ಬರೋದು, ಅದೇ ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಯಾವಾಗಲೂ ಅದೇ ಥರನೇ ನೀರು ಬರ್ತಾ ಇರುತ್ತೆ ಇಲ್ಲಿ. ಚೆನ್ನಾಗಿತ್ತು ನೋಡೋಕ್ಕೆ. ನಿಮಗೂ ಇನ್ನೂ ಹತ್ತಿರದಿಂದನ ವೀಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ನೀವು ಕೂಡ ಗಣಪತಿಯ ದರ್ಶನ ಮಾಡಿ, ನಿಮಗೂ ಆ ಗಣಪತಿ ಒಳ್ಳೇದು ಮಾಡಲಿ. ಹಾಗೆ ನಿಮಗೆ ನೀವೇನಾದರೂ ಈ ಒಂದು ಸೈಡ್ ಬರ್ತೀರಾ, ಕೊಪ್ಪ, ಎನ್ ಆರ್ ಪುರ ಈ ಕಡೆ ಬರ್ತೀರಾ ಅಂದರೆ ಪ್ಲೀಸ್ ಈ ದೇವಸ್ಥಾನಕ್ಕೆ ಹೋಗಿ ಹೋಗಿ ಸ್ನೇಹಿತರೆ, ಮಿಸ್ ಮಾಡ್ಕೊಬೇಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದಾದ ನಂತರ ಎಲ್ಲರೂ ಕೂಡ ದೇವರಿಗೆ ಕೈ ಮುಗಿದು ಪ್ರದಕ್ಷಿಣೆ ಹಾಕಿ ಕೂತ್ವಿ. ಇಲ್ಲಿ ಕುಂಕುಮ ಇಟ್ಟಿದ್ರು, ನಾವು ಕುಂಕುಮನ ಹಚ್ಕೊಳಕ್ಕೆ ಹೋದೆ. ಹಾಗೆ ಒಂದು ರೌಂಡ್ ನಿಮಗೆ ದೇವಸ್ಥಾನ ಸುತ್ತನೂ ರೌಂಡ್ ಹಾಕಿ ತೋರಿಸ್ತೀನಿ, ನೋಡ್ಬೋದು ನೀವು. ಯಾವ ಕಡೆಯಿಂದ ಹೋದರೂ ಅದು ಕಾಣುತ್ತೆ ನಿಮಗೆ ದೇವರು, ಹಾಗೆ ಆ ನೀರು ಹಿಂಗೆ ಬರ್ತಾ ಇರೋಂಥದ್ದು. ಅದನ್ನ ತೋರ್ಸೋಕ್ಕೋಸ್ಕರ ನಾನು ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ನಾನು ಪ್ರದಕ್ಷಿಣೆ ಹಾಕಿ ಆಗಿತ್ತು, ಮತ್ತು ನಿಮಗೆ ತೋರ್ಸೋಕ್ಕಂತ ಈಗ ಮತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕ್ತಾ ಇರೋದು. ಅದಲ್ಲದೆ ಇದ್ರ ಪಕ್ಕಕ್ಕೆ ನವಗ್ರಹ ದೇವ್ರದ್ದು ಇದನ್ನು ಕೂಡ ಇದೆ, ಅಲ್ಲಿಗೂ ಕೂಡ ಹೋಗ್ಬೋದು. ಅದಾದ ನಂತರ ಇಲ್ಲಿ ಊಟಕ್ಕೆ ಟೈ ಹೇಳಿದ್ನಲ್ಲ ಟೈಮ್ ಆಗೋಗಿತ್ತು ಅಂತ. ನಮ್ಮ ಮನೆಯವ್ರು ಇಲ್ಲೊಂದೆರಡು ಬಾಟ್ಲಿ ನೀರು ಹಿಡ್ಕೊಂಬರಕ್ಕೆ ಹೋದರು ಕುಡಿಲಿಕ್ಕೆ. ಹಾಗೆ ಬಾಳೆ ಎಲೆ ತಂದಿದ್ವಿ ಊಟ ಮಾಡೋಕ್ಕೋಸ್ಕರ. ಸೊ ಬಾಳೆ ಎಲೆನೂ ತೊಳ್ಕೊಳ್ಳಿಕ್ಕೆ ನಾನು ಅಲ್ಲಿ ಕೂತಿದ್ದೀನಿ. ಇಲ್ಲಿ ಸ್ನಾನ ಕೂಡ ಮಾಡ್ಬೋದು. ಆ ನೀರು ಅಲ್ಲಿ ಸ್ನಾನ ಮಾಡಿದರೆ ಎಷ್ಟೊಂದು ರೋಗ ರುಜಿನಗಳೆಲ್ಲ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ನಾವು ಯಾವಾಗೋ ಒಂದು ಸರಿ ಮಾಡಿದ್ವಿ, ಅಲ್ಲೇ ಹೋಗಿ ಅದರಲ್ಲಿ ಆ ನೀರಲ್ಲಿ ಸ್ನಾನ ಮಾಡಿದ್ವಿ, ಚೆನ್ನಾಗಿರ್ತತೆ. ನೀವು ಏನಾದರೂ ಆ ಥರ ಪ್ಲ್ಯಾನ್ ಇಟ್ಕೊಂಬರ್ದಿದ್ರೆ ಒಂದೊಂದು ಜೊತೆ ಬಟ್ಟೆ ಎಕ್ಸ್ಟ್ರಾ ಇಟ್ಕೊಂಬನ್ನಿ. ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಕೂಡ ವ್ಯವಸ್ಥೆ ಇದೆ. ಇಲ್ಲಿ ಸ್ನೇಹಿತರೆ ಎಲ್ಲರೂ ಜೊತೆ ಕೂತು ಊಟನ ಮಾಡ್ತಾಯಿದ್ದೀವಿ. ಊಟ ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂತು. ಪಲಾವು, ಮೊಸರು ಬಜ್ಜಿ ಹಾಗೆ ಜಾಮೂನು ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡಿದ್ವಿ. ಚೆನ್ನಾಗಿತ್ತು. ಈ ಈ ಥರ ಅಪರೂಪಕ್ಕೊಂದ್ಸರಿ ಫ್ಯಾಮಿಲಿ ಎಲ್ಲ ಹೊರಗೆ ಹೋಗಿ ಊಟ ಮಾಡೋದು ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು. ಯಾವಾಗಲೂ ನಮ್ಮದೇ ಆದ ಕೆಲಸದಲ್ಲಿ ನಮ್ಮದೇ ಆದ ಇದರಲ್ಲಿ ಬ್ಯುಸಿಯಾಗಿರ್ತೀವಿ. ಒಂದೊಂದು ಸರಿ ಯಾವಾಗೋ ಒಂದು ಮೂರು ತಿಂಗಳಿಗೆ ಅಥವಾ ಆರು ತಿಂಗಳಿಗೋ ಒಂದು ಸರಿನಾದ್ರು ಈ ಥರ ಎಲ್ಲರೂ ಸೇರಿ ಹೊರಗೆ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ, ಎಂಜಾಯ್ ಮಾಡ್ತಾರೆ. ನಮ್ಮ ಪಾಪು ಮಾತ್ರ ಊಟ ಮಾಡೋಕೆ ತಯಾರಿಲ್ಲ, ಬಟ್ ಚೆನ್ನಾಗಿ ಆಟ ಆಡ್ತಾಯಿದ್ದ. ಅಲ್ಲಿ ಎದುರುಗಡೆ ನೋಡ್ಬೋದು ನೀವು, ಕಾಣ್ತಾ ಇರ್ಬೋದು ಎಷ್ಟೊಂದು ಜಾಗ ಇದೆಯಲ್ಲ, ಚೆನ್ನಾಗಿ ಆಟ ಆಡ್ತಾಯಿದ್ದ.
ಹಾಗೆ ಇಲ್ಲಿ ನಿಮಗೆ ಇನ್ನೊಂದು ಬಾರಿ ತೋರಿಸ್ತಾ ಇದ್ದೀನಿ ಆ ದೇವಸ್ಥಾನದ ಹೆಸರನ್ನು. ನೀವು ಇದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗಿನ್ನೂ ಸಾಕಷ್ಟು ವೀಡಿಯೋ, ಸಾಕಷ್ಟು ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಇನ್ನೂ ಹೆಚ್ಚೇನಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ನಂಗೆ ಅಷ್ಟೊಂದು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ, ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಚೆನ್ನಾಗಿದೆ. ಒಂದು ಬಾರಿ ನೀವು ಈ ಕಡೆ ಏನಾದರೂ ಬಂದರೆ ಪ್ಲೀಸ್ ಬಂದು ಹೋಗಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದಾದ ನಂತರ ಇಲ್ಲೆಲ್ಲ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಗೊಳ್ತಾ ಇದ್ರು ನಮ್ಮ ತಂಗಿಯರು. ಅದು ನೋಡ್ತಾ ನಾವು ನಿಂತ್ವಿ. ನಮ್ಮ ಪಾಪು ಅವರಿಗೇನೋ ಫೋಸ್ ಕೊಡೋಕೆ ಹೇಳಿದರೆ ಅವ್ನು ಕೊಡ್ತಾ ಇದ್ದ. ಚೆನ್ನಾಗಿತ್ತು ನೋಡೋಕ್ಕೆ. ನಾವಿಲ್ಲಿಬ್ಬರು ಅದನ್ನೇ ಮಾತಾಡ್ತಾ ಇದ್ವಿ. ಹಾಗೆ ನಾನೇನೋ ಕಾಮಿಡಿ ಮಾಡ್ತಾಯಿದ್ದೆ ಹೀಗೆ ನಗ್ತಾ. ಇವತ್ತಿನ ದಿನನೂ ತುಂಬಾ ಚೆನ್ನಾಗಿ ಕಳೆದ್ವಿ. ನಾವೆಲ್ಲರೂ ಸೇರಿದರೆ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಆ ಮೂಮೆಂಟನ್ನು. ನಮಗೆ ತುಂಬ ಖುಷಿ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಇದೇ ಥರ ಆಗಾಗ ಸೇರ್ತಾ ಇರ್ತೀವಿ ನಾವು. ನೀವು ನನ್ನ ವೀಡಿಯೋನ ನೋಡಿರ್ಬೋದು. ನಾನು ಯೂಟ್ಯೂಬ್ ಶುರು ಮಾಡ್ದಾಗಿಂದ ಸಾಕಷ್ಟು ನಾವು ಈ ಥರ ಫ್ಯಾಮಿಲಿ ಜೊತೆಗಿರೋಂಥ ವೀಡಿಯೋಗಳನ್ನೇ ಸಾಕಷ್ಟು ಇದ್ದಾವೆ. ನೋಡ್ಬೋದು ಇಲ್ಲಿ ಒಬ್ಬೊಬ್ಬರೇ ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಆ ಹೂಗಳು ಚೆನ್ನಾಗಿದ್ವಲ್ಲ, ನನ್ನ ನಮ್ಮ ಮಗಗೆ ಆ ಹೂವನ್ನ ಕೀಳೋ ಆಸೆ, ಬಟ್ ನಮಗೆ ಹಂಗೆಲ್ಲ ಕೀಳಕ್ಕೆ ಇಷ್ಟ ಆಗಲ್ಲ. ಅದು ಗಿಡದಲ್ಲಿದ್ರೇ ಚಂದ ಅಲ್ವಾ ಹೇಳ್ತಾ ಇದ್ವಿ. ಬಟ್ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಅವ್ರು ಆ ಹೂವನ್ನೆಲ್ಲ ಕೀಳ್ತಾ ಇದ್ರು. ಇಲ್ಲಿ ನನಗೇನೋ ಹೇಳ್ತಾ ಇದ್ದಾನೆ ಅವ್ನು ಬಂದು. ಹೀಗೆ ಚೆನ್ನಾಗಿತ್ತು ಇವತ್ತಿನ ದಿನ. ಇನ್ನು ಅದೆಲ್ಲ ಆದ ನಂತರ ಸ್ನೇಹಿತರೆ ನಾವು ವಾಪಸ್ ಮನೆಗೆ ಹೊರಟ್ವಿ. ಬಟ್ ನನ್ನ ಮಗನ ಆಟ ನೋಡಿ ಇಲ್ಲಿ ಅವನೊಬ್ಬನೇ ಚಪ್ಪಾಳೆ ಹೊಡಿತಾ ಈ ಥರ ತಿರುಗ್ತಾ ಇದ್ದಾನೆ. ಏನಂದರೆ ಇದು ನಾನು ನಿಮಗೆ ಒಂದು ವೀಡಿಯೋ ಹಾಕಿದ್ದೆ ಯೂಟ್ಯೂಬಲ್ಲಿ ಇದೆ ನೋಡಿ. ನಾನು ಅಣ್ಣ ದೇವ್ರದ್ದು ಮಾಲೆ ಹಾಕಿದ್ರಲ್ವ, ಅದೊಂದು ವೀಡಿಯೋ ಹಾಕಿದ್ದೆ ಅವ್ರ ಮಾಲೆದ ಲಾಸ್ಟ್ ದಿನದ ವೀಡಿಯೋನ. ಅದರಲ್ಲಿ ಅವ್ರು ಈ ಥರ ಎಲ್ಲ ಜ್ಯೋತಿ ಸುತ್ತ ಸುತ್ತೊಡೆದಿದ್ದಾರಲ್ವ ಚಪ್ಪಾಳೆ ಹೊಡಿತಾ, ಅದನ್ನು ಮಾಡ್ತಾ ಇದ್ದಾನೆ. ಅದಾದ ನಂತರ ಎಲ್ಲರೂ ಕೂಡ ವಾಪಸ್ ಮನೆಗೆ ಹೊರಟ್ವಿ. ಮಂಗ ಇರ್ತವೆ ಇಲ್ಲಿ, ಬಟ್ ಇವತ್ತು ಸ್ವಲ್ಪ ಮಳೆ ಬರೋ ಥರ ಎಲ್ಲ ಆಗಿತ್ತು, ಹಾಗಾಗಿ ಕೋತಿಗಳು ಸ್ವಲ್ಪ ಕಮ್ಮಿ ಆಗಿದ್ದಾವೆ. ನಾವು ಬೇರೆ ಟೈಮಾಗೆಲ್ಲ ಹೋದಾಗ ಸ್ವಲ್ಪ ಕೋತಿಗಳೆಲ್ಲ ಇದ್ವು, ಈ ಬಾರಿ ಇರಲಿಲ್ಲ. ಎಲ್ಲರೂ ಕೂಡ ವಾಪಸ್ಸು ಹೊರಟಿವಿ. ಇನ್ನು ನೋಡ್ಬೋದು ಇಲ್ಲಿ ಎಲ್ಲರೂ ಎಂಜಾಯ್ ಮಾಡಿ ಹೋಗ್ತಾ ಇದೀವಿ. ಈ ಥರ ಗಾಡೀಲಿ ಕೂತು ಎಲ್ಲರೂ ಹೋಗೋದು ಚೆನ್ನಾಗೆ, ಬಟ್ ತಿರುಗ್ ದಿನ ಮೈ ಕೈ ನೋವು, ಸಿಕ್ಕಾಪಟ್ಟೆ ಮೈ ಕೈ ನೋವು ಬರುತ್ತೆ. ಅದಾದ ನಂತರ ಇಲ್ಲಿ ಮತ್ತೊಂದಿಷ್ಟು ಫೋಟೋಶೂಟ್ ನಡೀತಾ ಇದೆ ರೋಡಲ್ಲಿ ನಿಂತು. ಯಾಕೆ ಇಲ್ಲಿ ನಿಂತಿದ್ದೀವಿ ಅಂದರೆ ನಮ್ಮ ಆಂಟಿ ಬರೋರಿದ್ದಾರೆ, ಬಸಮ್ಮ ಆಂಟಿ. ಇವತ್ತು ಶನಿವಾರ ಅಲ್ವಾ, ಅವ್ರಿಗೆ ನಾಳೆ ರಜೆ ಇದೆ ಭಾನುವಾರ, ಹಾಗಾಗಿ ಇವತ್ತು ಬರ್ತಾರೆ. ಅವರನ್ನ ಜೊತೆಗೆ ಕರ್ಕೊಂಡೇ ಹೋಗ್ಬಿಡೋಣ ಮನೆಗೆ ಅಂತೇಳಿ ಇಲ್ಲಿ ನಿಂತಿದ್ದೀವಿ. ನಮ್ಮ ಪಾಪಂದು ಇಲ್ಲಿ ಆಟ ನೋಡಿ ರೋಡಲ್ಲಿ, ಇಲ್ಲೂ ಕೂಡ ಆಟ ಆಡ್ತಾ ಇದ್ದ. ಅವ್ರ ಮಾವ ಏನೇನೋ ಹೊಸದಾಗಿ ಬೇರೆ ಬೇರೆ ಥರ ಎಲ್ಲ ಫೋಟೋ ತೆಗಿಯೋಕ್ಕೆ ಪಾಪ ಟ್ರೈ ಮಾಡ್ತಾ ಇದ್ದಾನೆ. ಇವನು ಅವ್ರ ಮಾತು ಕೇಳ್ತಾ ಇಲ್ಲ.
ಅವನದೇ ಆದ ಆಟ ಆಟ ಆಡ್ತಾ ಇದ್ದಾನೆ. ಸ್ನೇಹಿತರೆ, ಇಲ್ಲಿ ಆಂಟಿನೂ ಕೂಡ ಬಸ್ಸಿಂದ ಬಂದು ಅವ್ರನ್ನೂ ಕೂಡ ಮನೆಗೆ ಕರ್ಕೊಂಡೋಗಿ ಅದಾದ ನಂತರ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹೇಗಿದ್ದರೂ ಸಾಂಬಾರಿತ್ತು, ಅಡುಗೆ ಕೂಡ ಇತ್ತು. ಹಾಗಾಗಿ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ನಾವು ಒಂದು ಎಂಟೂವರೆ ಸುಮಾರಿಗೆ ಮತ್ತೆ ವಾಪಸ್ ಪೇಟೆಗೆ ಬರ್ತಾಯಿದ್ದೀವಿ. ಯಾಕೆಂದರೆ ಈಗ ನವರಾತ್ರಿ ಅಲ್ವಾ, ಒಂಬತ್ತು ದಿನವೂ ಒಂದೊಂದು ಒಂದೊಂದು ಪ್ರೋಗ್ರಾಮ್ ಇರುತ್ತೆ ಇಲ್ಲಿ. ಇವತ್ತು ಏನೋ ಆರ್ಕೆಸ್ಟ್ರಾ ಏನೋ ಪ್ರೋಗ್ರಾಮ್ ಇತ್ತು, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಗಾಡಿನ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಬರ್ತಾಯಿದ್ದೀವಿ, ಅಂದರೆ ಟ್ರಾಫಿಕ್ ಇರುತ್ತೆ, ಅದು ನಮ್ಮದು ದೊಡ್ಡ ಗಾಡಿ ಬೇರೆ ಅಲ್ವಾ, ತಿರುಗಿಸ್ಲಿಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೂರದಲ್ಲೇ ಇವತ್ತು ಗಾಡಿನ ನಿಲ್ಲಿಸಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿಂದ ಎಲ್ಲ ಲೈಟ್ ಅರೇಂಜ್ಮೆಂಟ್ ಇತ್ತು ಇವತ್ತು, ನೋಡೋಕೆ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಎಲ್ಲ ನೋಡ್ಕೊ ನೋಡ್ಕೊತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದಾದ ನಂತರ ಇವತ್ತು ಶನಿವಾರ ಅಲ್ವಾ, ನನಗೆ ಬಿಗ್ ಬಾಸ್ ನೋಡೋ ಆಸೆ. ನಂಗೆ ಇಲ್ಲಿ ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಚ ಚೆನ್ನಾಗಿತ್ತು ಆರ್ಕೆಸ್ಟ್ರಾ. ನನಗೆ ಆ ಕಡೆಯೇ ಮನಸ್ಸು ಎಳೀತಾ ಇತ್ತು. ನೀವು ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಬಿಗ್ ಬಾಸ್ನ ಡೈಲಿ ನೋಡ್ತೀನಿ. ಇದುದು ಶನಿವಾರ ಭಾನುವಾರ ಮಿಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಆದರೆ ನಂದು ಈ ಈ ಸಾರಿ ಎರಡೂ ದಿನದ್ದು ಮಿಸ್ ಆಯಿತು. ತಿರುಗಿ ದಿನ ನೋಡಿದೆ, ಬಟ್ ಅವತ್ತು ನೋಡೋದು ಮಿಸ್ ಆಯಿತು. ನೋಡ್ಬೋದು ನೀವು, ತುಂಬ ಜನ ಬಂದಿದ್ದಾರೆ. ಅಮ್ಮ ಈ ಕಡೆ ಕೂತಿದ್ದಾರೆ, ನಮ್ಮನೆಯವ್ರು ಒಂದು ಸ್ವಲ್ಪ ಆ ಕಡೆ ದೂರ ಕೂತಿದ್ದಾರೆ. ಯಾಕೆಂದರೆ ನಮ್ಮ ಮುಂದಗಡೆ ಇರೋರ ತಲೆಗಳೇ ಕಾಣ್ತಾಯಿದ್ವು. ಸೊ ನಮಗೆ ಎಲ್ಲೆಲ್ಲಿ ಕಾಣುತ್ತೋ ಅಷ್ಟಷ್ಟು ದೂರಕ್ಕೆ ನಾವು ಚೇರ್ ಹಾಕೊಂಡು ಕೂತಿದ್ವಿ. ಅದಾದ ನಂತರ ನಾನು ನಮ್ಮ ಪಾಪು ಹತ್ರ ಹೋಗಿ ಕೂತೆ. ಅವ್ನು ನೋಡ್ತಾ ಇದ್ದಾನೆ. ಅವನಿಗೆ ಇವತ್ತು ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಆಟ ಆಡಿದ್ರಲ್ಲ, ಸೊ ಅವ್ರು ಸುಸ್ತಾಗಿದ್ದರು ಮಕ್ಕಳು, ಆಲ್ರೆಡಿ ನಿದ್ದೆ ಬರ್ಲಿಕ್ಕೆ ಶುರುವಾಗ್ತಾಯಿತ್ತು. ನಮಗೂ ಕೂಡ ಯಾಕೋ ಅಷ್ಟೊಂದು ಇಂಟ್ರೆಸ್ಟು ಅಂತ ಅನಿಸ್ಲಿಲ್ಲ ಇವತ್ತಿನ ಈ ಪ್ರೋಗ್ರಾಮು. ಸೊ ಒಂದು ಒಂದು ಒಂದೂವರೆ ಗಂಟೆ ನೋಡ್ಕೊಂಬಿಟ್ಟು ವಾಪಸ್ ಮನೆಗೆ ಹೊರಟ್ವಿ ನಾವು. ಪರವಾಗಿಲ್ಲ ಇತ್ತು, ಜನ ಎಲ್ಲ ತುಂಬ ಜನ ಸೇರಿದ್ರು. ಈ ಬಾರಿ ಈ ಕಡೆ ಬಸ್ ಸ್ಟ್ಯಾಂಡ್ ಹತ್ರ ಈ ಥರ ಸ್ಟೇಜ್ ಹಾಕಿ ಪ್ರೋಗ್ರಾಮ್ನೆಲ್ಲ ನಡೆಸ್ತಾ ಇದ್ದಾರೆ. ಒಂಬತ್ತು ದಿನವೂ ಇರುತ್ತೆ ಏನಾದರೂ ಒಂದೊಂದು ಪ್ರೋಗ್ರಾಮು. ನಮಗೆ ನೋಡ್ತೀವಿ, ನಮಗೆ ಟೈಮ್ ಆದ ದಿನ, ನಮಗೆ ಇಷ್ಟ ಆದ ದಿನ ಬಂದು ಹೋಗ್ತೀವಿ ಸ್ನೇಹಿತರೆ. ಒಂಬತ್ತು ದಿನವೂ ಬರ್ತೀವಿ ಅಂತ ಏನಿಲ್ಲ. ಚೆನ್ನಾಗಿತ್ತು ಇವತ್ತಿನ ದಿನದ ಪ್ರೋಗ್ರಾಮು. ಅದಾದ ನಂತರ ಇಲ್ಲಿ ಯಾವುದೋ ಒಂದು ಸಾಂಗಿಗೆ ನಮ್ಮ ಪಾಪು ಕೆಳಗಿಳ್ದು ಅವನೊಬ್ಬನೇ ಡ್ಯಾನ್ಸ್ ಮಾಡೋದು, ಅವನದೇ ಒಂದು ಆಟ ಏನೋ ನಡೆಸ್ತಾ ಇದ್ದ. ಅವನ ಪಾಡಿಗೆ ಅವನು ಆಟ ಆಡ್ಕೊಳ್ತಾ ಇದ್ದ. ಬಿಸ್ಕೆಟ್ ತಿಂತ ನೋಡ್ಬೋದು ಅವನಿಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿ. ಅದು ಬಿಸ್ಕೆಟ್ ಇಟ್ಕೊಂಡಿರೋದಕ್ಕೆ ಅವನಿಗೆ ನಿದ್ದೆ ಬಂದಿತ್ತು, ಆದರೂ ಅದು ಬಿಸ್ಕೆಟ್ ಇಟ್ಕೊಂಡಿರೋದಕ್ಕೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಏನೋ ಆಟ ಆಡ್ದ ಅಷ್ಟೇ. ಅದಾದಮೇಲೆ ಅವನು ತರಲೆ ಶುರು ಮಾಡ್ಕೊಂಡ. ಇನ್ನು ಅದಾದ ನಂತರ ಎಲ್ಲರೂ ಕೂಡ ವಾಪಸ್ ಮನೆಗೆ ಹೊರಟ್ವಿ. ನೋಡ್ಬೋದು ನೀವು ಇಲ್ಲಿ ಎಲ್ಲರೂ ಕೂಡ ನಡೆದು ಹೋಗ್ತಾ ಇದ್ದೀವಿ. ಹೇಳಿದ್ನಲ್ವ, ಗಾಡಿ ಒಂದು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ವಿ ಒಂದು ಪೆಟ್ರೋಲ್ ಬಂಕ್ ಹತ್ರ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಸ್ನೇಹಿತರೆ, ನಾಳೆ ಶೃಂಗೇರಿಗೆ ಹೋಗಿದ್ವಿ ನಾವು. ಶೃಂಗೇರಿಲಿ ಈ ಬಾರಿ ದಸರಾ ಒಂದು ದಿನ ಹೋಗಿದ್ವಿ. ಹೇಗಿತ್ತು ಅಲ್ಲಿ ಅರೇಂಜ್ಮೆಂಟ್ ಎಲ್ಲ ಹೇಗಿತ್ತು ಏನು ಅಂತೆಲ್ಲ ವೀಡಿಯೋ ಮಾಡಿದ್ದೀವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೃಂಗೇರಿ ಹೋದಂಥ ವೀಡಿಯೋನ ಹಾಕ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರಿ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಲೈಕ್ ಮಾಡಿರಿ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡ್ಬೋದು, ನಮ್ಮ ಪಾಪು ನಾನೇ ನಡ್ಕೊಂಬರ್ತೀನಿ ಅಂತ ಹೇಳಿ ಇವಾಗೂ ಅವನೊಬ್ಬನೇ ನಡ್ಕೊಂಬರ್ತಾ ಇದ್ದಾನೆ. ಬಟ್ ಬೇಗ ಬೇಗ ಹೋಗೋಕ್ಕಾಗ್ತಾಯಿಲ್ಲ, ನಮಗೆಲ್ಲ ನಿದ್ದೆ ಬರ್ತೈತೆ. ಅವನು ಫಾಸ್ಟಾಗಿ ಬರ್ತಾಯಿಲ್ಲ. ಹೀಗೆ ಅವನ ಹತ್ರ ಕಾಮಿಡಿ ಮಾಡ್ಕೊತ ಏನೋ ಒಂದು ಮಾತಾಡ್ಕೊತ ಬಂದ್ವಿ ಅಂತೂ. ನೋಡ್ಬೋದು ಇಲ್ಲಿ ಅವನಿಗೆ ರೋಡಲ್ಲಿ ಅಲ್ಲಿಗೆ ಸಾಂಗ್ ಕೇಳ್ತಾ ಇತ್ತು, ಅಲ್ಲಿ ಆರ್ಕೆಸ್ಟ್ರಾ ಆಗ್ತಾ ಇತ್ತಲ್ಲ, ಸೊ ಆ ಸಾಂಗಿಗೆ ಚಪ್ಪಾಳೆ ಹೊಡಿತಾ ಅವನದೇ ಅದೇನೋ ಮಾಡ್ಕೊತ ಬರ್ತಾ ಇದ್ದ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.